ನೋಡ್ರಿ, ಪಾನಿ ಅಂತ ನಾನು ಈ ಥರ ಆಗ್ತದೆ ಅಂದ್ಕೊಂಡಿರಲಿಲ್ಲ. ಮಕ್ಕಳು ಮನೆಯಲ್ಲಿ ಮಾಡಿರ್ತದಲ್ಲ, ತಿಂತಾರ, ಹಂಗಾಗ್ಬಿಟ್ಟು ಹೇಳ್ತಾ ಇದ್ದೀನಿ ನೋಡಿ.
ಚಲೋ ಆಗ್ಯದ.
ಬಾಯಿ ತೆಗ್ದು ಹೇಳಕ್ಕೆ ಬರ್ಲಾಗ್ಯದ.
ಚಲೋ ಆಗ್ಯದ.
ಚಲೋ. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಈವ್ನಿಂಗ್ ಟೈಮ್ ಚಾಲು ಮಾಡೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಾನು ಶೇರ್ ಮಾಡ್ತೀನಿ. ವಿಡಿಯೋ ಲಾಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಪಾನಿಪುರಿ ಮಾಡೋದು ತೋರಿಸಿರ್ಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಾಗ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಡಿ, ಹಾಗೆ ನಮ್ಮ ಫ್ಯಾಮ್ಲಿಗೆ ನೀವು ಒಬ್ಬರು ಹಾಗೆ ಅಂತ ಹೇಳ್ತಾ ನೋಡೋಣ ಬನ್ನಿರಿ. ಇವತ್ತು ಏನು ಮಾಡಕತ್ತಾರ, ಈವ್ನಿಂಗ್ ಟೈಮ್ ಆಗ್ಯದ. ನಾನು ಕೂಡ ದೀಪ ಹಚ್ಚೀನಿ. ಈಗ ಮಕ್ಕಳು ಬರ್ಕೊಂಡು ಕುಂತಾರೆ, ಸ್ಕೂಲಿಂದ ಬಂದು ಹೋಮ್ವರ್ಕ್ ಅದು ಮಾಡಕತ್ತಾರೆ ಅವರು. ಇವಾಗ ನಾನು ಕೂಡ ರೊಟ್ಟಿ ಅದು ಮಾಡ್ಕೋಬೇಕ್ರಿ.
ಹಾಯ್.
ಹಾಗಾಗಿ ನಾನು ರೆಸಿಪಿ ಏನು ತೋರಿಸಲ್ಲ, ಅದು ಪಾನಿಪುರಿ ಏನು ಮಾಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ನೀವು ಇವತ್ತಿನ ವಿಡಿಯೋದಾಗ ಹಾಕ್ತೀನಿ. ಅದೇ ನೋಡಿಬಿಟ್ಟು ನನಗೆ ಹೆಂಗೆ ಅನಿಸುತ್ತೆ ಅನ್ನೋದು ಕಮೆಂಟ್ಸಲ್ಲಿ ತಿಳಿಸ್ರಿ. ಮನೆಯಲ್ಲಿ ಮಾಡಿ ತಿನ್ನೋದ್ರಿಂದ ತುಂಬಾ ಹೆಲ್ದಿ ಅಂತಲೇ ಅನ್ಕೋಬೋದು. ಹೊರಗಡೆ ತಿನ್ನೋದಕ್ಕಿಂತ ಮುಂಚೆ ಮನೆಯಲ್ಲಿ ನಾವು ಈ ಥರ ರೆಡಿಮೇಡ್ ಪೂರಿ ತಂದು ಮಾಡ್ಕೊಂಡು ತಿನ್ಬೋದು. ಅದು ಯಾವ್ದು ಕಾಪಿ? ಇದು ಕಾಪಿ ಯಾರ್ದು ಮ್ಯಾಲಿಂದ?
ನಂದೇ. ನಂದೇ.
ನೋಡಿ ಫ್ರೆಂಡ್ಸ್, ಇವನು 7th standard ಅದಾನ್ರಿ. ಅಕ್ಷರ ಹೆಂಗೆ ಅದ ನೋಡ್ರಿ ಅವನು. ಈಗ ಹೋಮ್ವರ್ಕ್ ಮಾಡಕತ್ತಾನ್ರಿ. ಯಾವುದು ಮ್ಯಾಥ್ಸ್ ಏನು ಸೈನ್ಸ್?
ಇಂಗ್ಲೀಷ್.
ಇಂಗ್ಲೀಷ್ ಅದ. ಹೋಮ್ವರ್ಕ್ ಮಾಡಕತ್ತಾರ್ರಿ ಸ್ಕೂಲಿಂದ ಬಂದ್ಬಿಟ್ಟು. ಇವನು ನೋಡ್ರಿ 3rd standard ಅದಾನ್ರಿ. ಇವನು ರೈಟಿಂಗ್ ಹೆಂಗೆ ಅದಾವ ನೋಡ್ರಿ. ಯಾರು ರೈಟಿಂಗ್ ನೀಟಾಗ್ಯವ, ಚಲೋ ಅವ ನೋಡಿ ಫ್ರೆಂಡ್ಸ.
ಕನ್ನಡ ತೋರಿಸ್ಲೆ.
ಯಾರು ರೈಟಿಂಗ್ ಚಲೋ ಅನ್ನೋದು ನನಗೆ ಕಾಮೆಂಟ್ಸಲ್ಲಿ ತಿಳಿಸ್ರಿ. ಇವನು 3rd standard ರೀ, ಅವನು 7th standard ಅದಾನ್ರಿ.
ಕನ್ನಡ.
ನೋಡಿ ಫ್ರೆಂಡ್ಸ್, ಹಂಗೆ ಹಾಗೆ ಕನ್ನಡ ರೈಟಿಂಗ್ನು ಈ ಥರ ಅದ ನೋಡಿ. ನೋಡಿ ಫ್ರೆಂಡ್ಸ್, ಇಬ್ಬರು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹೋಗ್ತಾರೆ ರೀ. ಹಾಗಾಗಿ ಯಾರು ರೈಟಿಂಗ್ ಚಲೋ ಅವ ಅನ್ನೋದು ನನಗೆ ಕಾಮೆಂಟ್ಸಲ್ಲಿ ತಿಳಿಸ್ರಿ. ಇವನು 7th ಅದಾನ್ರಿ, ಅವನು 3rd standard ಅದ ನೋಡ್ರಿ. ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ಬರ್ಕೊಂಡು ಹೋಗ್ತಾನೆ ನೋಡ್ರಿ. ಕಾಪಿ ರೈಟಿಂಗ್ ಅದ ರೀ ಇದು.
ಯಾವತ್ತಿದಕ್ಕೆ?
ಏನು ಓದು ನೋಡೋಣ.
Living things need food to eat.
Living things need food to eat.
ನೋಡಿ ಫ್ರೆಂಡ್ಸ್, ಮನೆ ಕೆಲಸ ಪಟ ಪಟ ಆಗ್ತದ ಅಂದ್ಕೊಂಡಿದ್ವಿ, ಆದರೆ ಇವಾಗ ಲೇಟ್ ಆಗಕತ್ತದ. ಯಾಕಂದರೆ ಕೆಲಸದವರು ಜಾಸ್ತಿ ಸಿಗ್ತಾಯಿಲ್ಲ ಫ್ರೆಂಡ್ಸ್. ಹಂಗಾಗಿ ನಮ್ಮದೇ ಟೈಮ್ ಸರಿಗಿಲ್ಲ ಏನೋ, ನಮ್ಮ ಟೈಮ್ ಸರಿಗಿಲ್ಲ ಏನೋ, ಬಿಚ್ಚಿದ್ದು ಮುಹೂರ್ತನೇ ಸರಿಗಿಲ್ಲ ಏನೋ ಅನ್ನಂಗೆ ಆಗಿಬಿಟ್ಟದ ನೋಡಿ ಫ್ರೆಂಡ್ಸ್. ಹಾಗಾಗಿ ಗೌಂಡಿ ಕೈಯಾಗ ಆಳುಗಳು ಸಿಗ್ತಾಯಿಲ್ಲ ಅಂತಂದ್ಬಿಟ್ಟು ಹೇಳಕತ್ತಾರೆ. ಹಿಂಗಾಗಿ ಡಿಲೇ ಆಕತ್ತದ ಮನೆ ಕೆಲಸ, ರಿಪೇರಿ ಕೆಲಸ. ಹಾಗಾಗಿ ಏನು ಮಾಡೋದು ಅಂದ್ರೆ ನಮ್ಮದೂ ಕೂಡ ಸೆಲ್ಫ್ ಕಟ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಮನೆ ತುಂಬಾ ಕೂಡ್ತಾವಲ್ಲ, ಕಿಚನ್ ರೂಮ್ ಒಳಗೆ ಅಡುಗೆ ಮಾಡ್ಬೇಕಾದ್ರೆ ನಾ ಕೆಳಗಡೆ ಕುಂತು ಮಾಡಿದ್ರೆ ಎಲ್ಲನೂ ನನ್ನ ಸುತ್ತನೇ ಇರ್ತಾವೆ. ಹಂಗಾಗಿ ನನಗೂ ಸ್ವಲ್ಪ ನಿಮ್ಗೆ ವಿಡಿಯೋ ತೋರಿಸ್ಬೇಕಂದ್ರೆ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಮುಜುಗರನೇ ಅನ್ಸಕತ್ತೆ. ಯಾಕಂದರೆ ಫುಲ್ ನನ್ನ ಸುತ್ತನೇ ಇರ್ತಾವಲ್ಲ, ಏನಪ್ಪ ಇದೆಲ್ಲ ಹೆಂಗೆ ಇಟ್ಕೊಂಡು ಹೆಂಗೆ ಮಾಡ್ತಾರೆ ಅನ್ನಂಗೆ ಆಗ್ತದೆ ಏನೋ ನನ್ನ ವ್ಯೂವರ್ಸಿಗೆ ಅಂದ್ಕೊಂಡ್ಬಿಟ್ಟು ನನ್ಗೆ ಈ ಥರ ಅನ್ಸಕತ್ತದ. ಅದಕ್ಕೆ ಎಲ್ಲ ರೆಡಿ ಆದ ನಂತರ ನಿಮಗೂ ನಾನು ಕ್ಲಿಯರಾಗಿ ಮಾಡಿಬಿಟ್ಟು ತೋರಿಸ್ತೀನಿ. ಇವಾಗ ಪಾನಿಪುರಿ ಯಾವ ರೀತಿ ಮಾಡೀನಿ ಮನೆಯಲ್ಲಿ ಅಂತ ತೋರಿಸ್ತೀನಿ, ನೋಡ್ಕೊಂಬನ್ನಿರಿ ಫ್ರೆಂಡ್ಸ್. ನೋಡಿರಿ, ನಾನು ರೆಡಿಮೇಡ್ ಪಾನಿ ಪೂರಿ ತೊಗೊಂಡು ಬಂದಿದ್ದೆ, ನಾನು ಮನೆಯಲ್ಲೇ ತೊಗೊಂಡು ಇಟ್ಟಿದ್ದೇನೆ ರೀ. ಹಂಗಾಗಿ ಒಂದು ಪ್ಯಾಕೆಟ್ ನಾನು ಪೂರಿ ಎಣ್ಣೆ ಎಲ್ಲಿ ಕರ್ದ್ಬಿಟ್ಟು ಇಟ್ಕೊಂಡೀನಿ. ಇವಾಗ ಒಂದು ಕಟ್ಟು ಕೊತ್ತಂಬರಿ, ಒಂದು ಕಟ್ಟು ಪುದೀನ ಮತ್ತು ಒಂದು ಸ್ವಲ್ಪ 1 ಇಂಚು ಶುಂಠಿ ಹಾಕಿಬಿಟ್ಟು ಮಿಕ್ಸಿ ಒಳಗೆ ನಾನು ರುಬ್ಕೊಂಡು ಪಾನಿ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಹಾಗೆ ಬಟಾಣಿ ಮತ್ತು ಆಲೂಗಡ್ಡೆ ಬೇಯಿಸ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದಕ್ಕೊಂದು ಈರುಳ್ಳಿ ಕಟ್ ಮಾಡಿ ಅದಕ್ಕೆ ಉಪ್ಪು ಮತ್ತು ಒಂದಿಷ್ಟು ಗರಂ ಮಸಾಲ, ಒಂದು ಧನಿಯಾ ಪೌಡ್ರ್ ಒಂದಿಷ್ಟು ಎಲ್ಲನೂ ಹಾಕ್ಕೊಂಡು ನಾನೀಗ ಅದನ್ನು ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಹಾಗಾಗಿ ಮನೆಯಲ್ಲೇ ಮಾಡಿ ನೋಡಿರಿ ಈ ಥರ ನಾನು ಪಾನಿಪುರಿ. ಹೊರಗಡೆ ತಿನ್ನೋ ಬದಲು ನಾವು ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಹೆಲ್ತಿಗೂ ಒಳ್ಳೆಯದು. ಟೇಸ್ಟ್ ಮಾಡಿ ಹೇಳ್ತೀನಿ ರೀ ಇವಾಗ. ಹಾಗೆ ಸೇವ್ ಒಂದು ಖಾಲಿಯಾಗಿತ್ತು. ಯಾಕಂದರೆ ಮನೆಯಲ್ಲಿ ಇಟ್ಟರೆ ಜಾಸ್ತಿ ಮಕ್ಕಳು ಎದುಗುಡ್ಸಲ್ಲ, ತಿಂದುಬಿಡ್ತಾರೆ. ಹಂಗಾಗಿ ನಾನು ಸಿಂಪಲ್ಲಾಗಿ ಮಾಡ್ಕೊಂಡೇನೆ. ಯಾಕಂದ್ರೆ ಸಡನ್ನೇ ನನಗೆ ಪಾನಿಪುರಿ ತಿನ್ಬೇಕು ಅನಿಸಿತ್ತು. ಹಂಗಾಗಿ ನಾನು ಇವತ್ತು ಪಾನಿಪುರಿ ಮಾಡಿ ರೆಡಿ ಮಾಡ್ಕೊಂಡೀನಿ. ಅಡ್ವಾನ್ಸ್ ಇದು ಮಾಡಿದ್ರೆ ನನಗೆ ಸೇವ್ ತರ್ಬೋದಾಗಿ. ಇವಾಗ ಮಕ್ಕಳಿಗೆ ಕೂಡ ಕೊಡ್ತೀನಿ. ಅಲ್ಲಿ ಕೆಳಗಡೆ ಹೋಗ್ಯಾರ ಅಮ್ಮನ ಮನೆಯಲ್ಲಿ, ಹಂಗಾಗ್ಬಿಟ್ಟು ಕರೆದ್ಬಿಟ್ಟು ಕೊಡ್ತೀನಿ ನೋಡಿರಿ. ಸಖತ್ ಟೇಸ್ಟಿ ಅದ ರೀ ಫ್ರೆಂಡ್ಸ್. ಹಾಗಾಗಿ ನಮ್ಮ ಮನೆಯಲ್ಲೇ ಮಾಡಿಕೊಟ್ಟೇನಿ ರೀ. ನೀವು ಕೂಡ ರೆಡಿ ಮಾಡಿ ಕೊಡಿ ಫ್ರೆಂಡ್ಸ್. ತುಂಬಾ ಖುಷಿಯಿಂದ ಮಕ್ಕಳು ಮನೆಯಲ್ಲಿ ಮಾಡಿರ್ತದಲ್ಲ ತಿಂತಾರೆ. ಹಂಗಾಗ್ಬಿಟ್ಟು ಹೇಳ್ತಾ ಇದ್ದೀನಿ ನೋಡಿ. ಇವಾಗ ಕೊಟ್ಟೇನಿ ರೀ, ಮಕ್ಕಳು ತಿನ್ನಕತ್ತಾರ ನೋಡಿರಿ. ಅದಕ್ಕೆ ನಾನು ಹೇಳಿದೇನೆ ರೀ, ಹೆಂಗೆ ಆಗ್ಯದಪ್ಪ, ಟೇಸ್ಟ್ ಆಗ್ಯದೇನು, ಹೊರಗಡೆ ಪಾನಿ ಥರ ಆಗ್ಯದೇನು ಅಂತ ಕೇಳಿದೆ. ಹ್ಞೂ ಮಮ್ಮಿ ಆಗ್ಯದ, ಚೆನ್ನಾಗಾಗ್ಯದ ಅಂತಂದು ಹೇಳಿದ್ರಿ. ಮಕ್ಕಳು ಯಾರು ತಾನೇ ಮನೆಯಲ್ಲಿ ಮಾಡಿರೋದು ಚೆಂದಿಲ್ಲ ಅಂತ ಹೇಳ್ತಾರೆ ರೀ. ಹಂಗಾಗಿ ಮಕ್ಕಳು ಕೂಡ ತುಂಬಾ ಖುಷಿಯಿಂದ ತಿಂತಾಯಿದ್ರು.
ನೋಡಿ ಫ್ರೆಂಡ್ಸ್, ಈಗ ರಾತ್ರಿ ಊಟಕ್ಕೆ ರೊಟ್ಟಿ ಮಾಡ್ಕೊಂಡೇನಿ ರೀ. ಇವಾಗ ತತ್ತಿ ಬಾಯ್ಲ್ ಮಾಡಾಕಿಟ್ಟೀನಿ ರೀ. ಆ ಕಡೆ ಸಾಂಬಾರು ಮಾಡಾಕಿಟ್ಟೀನಿ ರೀ. ತಿಳಿ ಸಾರು ಮಾಡ್ತೇನೆ ರೀ. ಮೊಟ್ಟೆ ಬಾಯ್ಲ್ ಮಾಡಾಕಿಟ್ಟೀನಿ ನೋಡ್ರಿ. ಅದ್ರ ಜೊತೆ ಊಟ ಮಾಡೋಕ್ಕಾಗ್ತದೆ ಅಂತಂದ್ಬಿಟ್ಟು ತಿಳಿ ಸಾರು, ರೊಟ್ಟೆ, ಬಾಯ್ಲ್ ಮೊಟ್ಟೆ ತಿಂದ್ರಾಯ್ತು ಅಂದ್ಕೊಂಡು ಇವತ್ತು ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೊಕತ್ತೀನಿ ನೋಡಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರು ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನಮಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.